ನೀನಲ್ಲ karimanimalika ನೀನಲ್ಲ karimanimalika.
Rahulla, ಇಲ್ಲಿ ಬಂದು ಅಲ್ಲಾಡ್ಸಪ್ಪ.
ನಾನು ನಂದಿನಿ, ಬೆಂಗಳೂರಿಗೆ ಬಂದೀನಿ, ಪಿ ಜಿಲಿ ಇರ್ತೀನಿ, I T ಕೆಲಸ ಮಾಡ್ತೀನಿ.
ಸೆಂಟರ್ ಪಾಯಿಂಟ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈಗ ಎಲ್ಲಿ ನೋಡಿದ್ರೂ, ಯಾವ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೂ karimanimalika rahulla, karimanimalika rahullaನದ್ದೇ ಮಾತು, ಕರಿಮಣಿ ಮಾಲೀಕನದ್ದೇ ಹಾಡು, ಕರಿಮಣಿ ಮಾಲೀಕನದ್ದೇ ಕುಣಿತ. ಅಂತಹದ್ದೊಂದು ಸೆನ್ಸೇಷನ್ ಕ್ರಿಯೇಟ್ ಮಾಡಿದ ವಿಡಿಯೋ ಮಾಡಿದ್ದು ಕಂಟೆಂಟ್ ಕ್ರಿಯೇಟರ್ vickypedia Vikas. ಹೌದು ಫ್ರೆಂಡ್ಸ್, trending ನಲ್ಲಿರುವ ಒಂದು ವಿಡಿಯೋವನ್ನು ರೀಕ್ರಿಯೇಟ್ ಮಾಡಿ ಮತ್ತೊಂದು ವಿಡಿಯೋ ಮಾಡಿ ಜನ ಗೆಲ್ಲೋದೇ ಕಷ್ಟ ಇರುವಾಗ trending ನಲ್ಲಿರುವ ಎರಡು ವಿಡಿಯೋವನ್ನು ಮರ್ಜ್ ಮಾಡಿ ಒಂದು ವಿಡಿಯೋ ಮಾಡಿ ಕೋಟಿ ಕೋಟಿ ವ್ಯೂಸ್ ಪಡೆದು ಮತ್ತೊಮ್ಮೆ ಮನರಂಜನೆ ಕ್ಷೇತ್ರದ vickypedia ಎನ್ನುವುದನ್ನು ಸಾಬೀತು ಮಾಡೋದು ಅಂದರೆ ಅದು ಸುಲಭದ ಮಾತು ಅಲ್ವೇ ಅಲ್ಲ. ಈ ಹಿಂದೆ ರಮ್ಮಿ ಸರ್ಕಲ್ ಮತ್ತು ನಾನು ನಂದಿನಿ ವಿಡಿಯೋ ಮೂಲಕ ಸ್ಟಾರ್ ಕಂಟೆಂಟ್ ಕ್ರಿಯೇಟರ್ ಪಟ್ಟ ಪಡೆದುಕೊಂಡಿದ್ದ ವಿಕಾಸ್ ಮೂಲತಃ ಚಿತ್ರದುರ್ಗದ ಮೂಲದವರು. ಕಂಟೆಂಟ್ ಕ್ರಿಯೇಟರ್ ಆಗಿ ತನ್ನ ವೃತ್ತಿ ಜೀವನವನ್ನು ಪ್ರಾರಂಭಿಸುವ ಮೊದಲು ವಿಕಾಸ್ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ರು ಅಂತ ತಿಳಿದ್ರೆ ಈ ಅನುಯಾಯಿಗಳು ಆಶ್ಚರ್ಯ ಪಡ್ತಾರೆ. ಅವರು ಎರಡು ಸಾವಿರದ ಹದಿಮೂರರಲ್ಲಿ ತಮ್ಮ ಪದವಿಯನ್ನ ಪೂರ್ಣಗೊಳಿಸಿದ್ರು ಮತ್ತು ಎರಡು ಸಾವಿರದ ಹದಿನೇಳರಲ್ಲಿ ಉನ್ನತ ಅಧ್ಯಯನಕ್ಕಾಗಿ ಲಿಬರಲ್ ಆರ್ಟ್ಸ್ ಕೋರ್ಸ್ನ ಅಡಿಯಲ್ಲಿ ತಮ್ಮ ಹೆಸರನ್ನ ದಾಖಲಿಸಿಕೊಂಡ್ರು. ಅವರು ಎಂಜಿನಿಯರ್ ಆಗಿ ಕೆಲಸ ಮಾಡುತ್ತಲೇ ಇದ್ರು. ಮನಸ್ಸಿನ ಮಾತು ಕೇಳಿ ಶೀಘ್ರದಲ್ಲೇ ಮನರಂಜನಾ ಕ್ಷೇತ್ರದಲ್ಲಿ ಸೃಷ್ಟಿಕರ್ತರಾಗಿ ತಮ್ಮ ದಾರಿಯನ್ನ ಕಂಡುಕೊಂಡ್ರು. ವಿಕಾಸ್ ಅವರು ಮೇ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೊಂದರಂದು vickypedia Kannada ಚಾನೆಲ್ನೊಂದಿಗೆ ಯೂಟ್ಯೂಬ್ ಕಲಾವಿದರಾಗಿ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿದ್ರು. ಅವರ ಮೊದಲ ವಿಡಿಯೋ ಹೌಸ್ ಮೇಡ್ ಮತ್ತು ಐದು ಹಂತಗಳ ದುಃಖ ಹದಿಮೂರು ಸಾವಿರದ ಇನ್ನೂರ ತೊಂಬತ್ತೈದು ವೀಕ್ಷಣೆಗಳನ್ನು ಗಳಿಸಿತು. ಕಡಿಮೆ ಸಂಖ್ಯೆಯ ವೀಕ್ಷಣೆಗಳು ವಿಕಾಸ್ ಅವರಂತಹ ಕಲಾವಿದರನ್ನ ತಡೆಯಲು ಸಾಧ್ಯವಾಗಲಿಲ್ಲ ಮತ್ತು ಅವರು ನಿಯಮಿತವಾಗಿ ಸಾಕಷ್ಟು ಸಾಮಾಜಿಕ ಸಮಸ್ಯೆಗಳ ಕುರಿತು ವಿಡಿಯೋಗಳನ್ನು ಮಾಡಿದರು. ಇವತ್ತು ವಿಕಾಸ್ ಮಾಡುತ್ತಿರುವ ಪ್ರತಿ ವಿಡಿಯೋ ಕೂಡ ಅವರು ಮಾಡಿದ ವಿಡಿಯೋ ಮಿಲಿಯನ್ ವೀಕ್ಷಣೆ ಕಾಣ್ತಾ ಇದೆ. ಇನ್ನು ಸಮಾಜಕ್ಕೆ ಒಳ್ಳೆ ಸಂದೇಶವನ್ನ ಮನರಂಜನೆ ಮೂಲಕ ಹೇಳುವ vikki ಈಗಿನ ಯುವ ಜನತೆಯ ಹಾಟ್ ಫೇವರೇಟ್. ಮಕ್ಕಳ ಪಾಲಿನ ಚಿಂಟು, ದೊಡ್ಡವರ ಟೆನ್ಷನ್ ಫ್ರೀ ಮೆಡಿಸಿನ್. ಇಷ್ಟೆಲ್ಲ ಹೆಸರು ಮಾಡಿರುವ down to earth young talent ಜಾಹೀರಾತಿನಲ್ಲೂ ಲಕ್ಷ ಲಕ್ಷ ರೂಪಾಯಿ ಬೇಡಿಕೆ ಸೃಷ್ಟಿಸಿರುವ ಮೊದಲ ಕಂಟೆಂಟ್ ಕ್ರಿಯೇಟರ್ ಅಂದರೆ ತಪ್ಪಾಗಲ್ಲ. ಹೀಗೆ vikkiಯ vickypedia ಸ್ಪೆಷಲ್ ಕಂಟೆಂಟ್ ಮುಂದುವರೆದ್ರೆ ಜಾಹೀರಾತು ಲೋಕದಲ್ಲಿ ಕೋಟಿ ಸಂಭಾವನೆ ಪಡೆಯುವ ಮೊದಲ ಕಂಟೆಂಟ್ ಕ್ರಿಯೇಟರ್ ಆಗೋದ್ರಲ್ಲಿ ಅನುಮಾನವೇ ಇಲ್ಲ. ರಾಜು ಅಷ್ಟೇ, Centre Point Kannada.
ಸಂಪಿಗೆ ತರದೆ ಹೋದರು ನೀ ನನಗೆ ಓನಲ್ಲ ನೀನಲ್ಲ, karimanimalika ನೀನಲ್ಲ.
ಮತ್ತೆ ಯಾರದು?
karimanimalika.